ಸಮಸ್ತ ಕೇವಲಿಗಳಿಗೆ ಜಯವಾಗಲಿ, ಸಮಸ್ತ ಗುರುಗಳಿಗೆ ಜಯವಾಗಲಿ. ಒಕ್ಕೂಟ ಅಥವಾ ಒಗ್ಗಟ್ಟಿನ ಬಗ್ಗೆ ಹೇಳುತ್ತಿದ್ದೀನಿ. ಒಬ್ಬ ಬಹಳ ಶಿಸ್ತಿನ ಪೈಲಟ್ ಮಿಲಿಟರಿ ಅಧಿಕಾರಿ ಇದ್ದ. ನಮ್ಮ ದೇಶದ ಒಳಗಡೆಯೇ ಸಾಕಷ್ಟು ಜನರ ಗೊಂದಲ ಇತ್ತು. ಅವರು ದೇಶಕ್ಕೆ ಸಹಾಯ ಮಾಡುತ್ತಾ ಇರಲಿಲ್ಲ, ಮತ್ತು ಒಳ ಜಗಳಗಳು ಸಾಕಷ್ಟಿತ್ತು. ಆ ಸಮಯದಲ್ಲಿ ಅವನು ವಿಚಾರ ಮಾಡ್ದ, ಸಾಕಷ್ಟು ಮಾರಕ ಅಸ್ತ್ರಗಳನ್ನು ಒಟ್ಟು ಮಾಡಿ ಇವರನ್ನೆಲ್ಲನೂ ಅಸ್ತ್ರಗಳಿಂದಲೇ ಕಂಟ್ರೋಲ್ ಮಾಡಬೇಕು, ಅಂದರೆ ಇವರನ್ನು ಸುಧಾರಿಸಬೇಕು ಅಂತ ಹೇಳಿ ವಿಚಾರ ಮಾಡ್ದ. ಯಾವಾಗಲೂ ಅದೇ ವಿಚಾರದಲ್ಲಿ ಅವನು ಇರ್ತಾ ಇದ್ದ. ಒಂದು ದಿವಸ ಯಾವುದೋ ಒಂದು ಬಹಳ ದೊಡ್ಡ ಗೊಂದಲದಲ್ಲಿ ಅವನು ಸಿಕ್ಕಾಕೊಂಡ. ಯಾಕೆಂದರೆ ಏನು ಮಾಡಿದ್ರು ಮನುಷ್ಯರನ್ನ ಒಟ್ಟು ಮಾಡೋಕೆ ಆಗ್ತಾ ಇರಲಿಲ್ಲ. ಜಗಳ ಜಗಳ ಜಗಳ, ಆ ರೀತಿ ಜಗಳ. ಅವಾಗ ಅವನ ಒಬ್ಬ ಸಣ್ಣ ಮಗ ಇದ್ದ, ಒಂದು 4.5-5 ವರ್ಷದ ಒಳಗಡೆ ಇದ್ದ ಅವನು. ಈ ಪೈಲಟ್ ಸಾಕಷ್ಟು ಫೈಲ್ಗಳನ್ನು ನೋಡ್ತಾ ಇದ್ದ, ಅಂದರೆ ಮ್ಯಾಪ್ಗಳನ್ನೆಲ್ಲ ಸಂಗ್ರಹ ಮಾಡ್ತಾ ಇದ್ದ, ಎಲ್ಲೆಲ್ಲಿ ಫೈಟಿಗೆ ಯಾವ್ಯಾವ ರೀತಿ ಏನೇನು ಮಾಡಬೇಕು ಅಂತ ಹೇಳಿ. ಅವಾಗ ಅವನು ಭಾಳ ಕೀಟ್ಲೆ ಮಾಡ್ತಾ ಇದ್ದ, ಸಾಮಗ್ರಿ ಎಲ್ಲ ತೆಗೆದು ಚೆಲ್ಲೋದು, ಫೈಲೆಲ್ಲ ಎಳೆದು ಬಿಸಾಡೋದೆಲ್ಲ ಮಾಡ್ತಾ ಇದ್ದ. ಯಾವ ಸಣ್ಣ ಹುಡುಗ ಅವನು, ಭಾಳ ಸಣ್ಣ ಹುಡುಗ, ಅವನಿಗೆ ಏನು ಮಾಡೋದು? ಸಣ್ಣ ಮಕ್ಕಳಿಗೆ ಯಾವ್ದಾದ್ರು ಒಂದು ಕೆಲಸ ಕೊಟ್ಟರೆ ಅದನ್ನು ಮಾಡ್ತಾ ಅವರು ಅದರಲ್ಲಿ ಮಗ್ನರಾಗಿರ್ತಾರೆ ಅಂತ ಹೇಳಿ ಭಾರತ ದೇಶದ ಒಂದು ಮ್ಯಾಪನ್ನು ಹರಿದು ಹರಿದು ಪುಡಿ ಪುಡಿ ಮಾಡಿ ಅವನ ಕೈಗೆ ಕೊಟ್ಟ, ಸಣ್ಣ ಮಗನ ಕೈಗೆ. ಮಗನೇ, ಈ ಮ್ಯಾಪನ್ನು ಭಾರತ ಹೇಗಿದೆಯೋ ಹಾಗೆ ಇದನ್ನು ಮತ್ತೆ ಮರಳಿ ನೀನು ಜೋಡಿಸು, ಅಂದರೆ ತುಂಡು ತುಂಡು ತುಂಡುಗಳನ್ನು ಜೋಡಿಸಬೇಕೀಗ ಆ ಸಣ್ಣ ಹುಡುಗ ಅದನ್ನು ಕೊಟ್ಬಿಟ್ಟ. ಕೊಟ್ಟು ತನ್ನ ದೊಡ್ಡ ದೊಡ್ಡ ಮ್ಯಾಪ್ಗಳನ್ನು ಪೈಲಟ್ ನೋಡೋದಕ್ಕೆ ಪ್ರಾರಂಭ ಮಾಡಿದ. ಒಂದು 3-4 ನಿಮಿಷದ ಒಳಗಡೆನೆ ಆ ಸಣ್ಣ ಹುಡುಗ ಆ ಮ್ಯಾಪನ್ನು ಜೋಡಿಸಿಬಿಟ್ಟ. ಜೋಡಿಸಿ ತಂದು ತೋರಿಸಿದ. ಆವಾಗ ಪೈಲಟಿಗೆ ಬಹಳ ಆಶ್ಚರ್ಯ ಆಯಿತು. ಇಷ್ಟು ಸಾಮರ್ಥ್ಯ ಇರುವಂಥ ನಾವು, ಇಷ್ಟು ಕಲ್ತವರು, ಈ ಇಷ್ಟು ತುಂಡು ತುಂಡಾಗಿರೋ ಮ್ಯಾಪನ್ನು ಇಷ್ಟು ಬೇಗ ಜೋಡಿಸೋದಕ್ಕೆ ಬರಲ್ಲ, ಇವನು ಹೇಗೆ ಜೋಡಿಸ್ದ? ಮಗನಿಗೆ ಕೇಳ್ದ, ಮಗನೇ ಇಷ್ಟು ಬೇಗ ನೀ ಹೇಗೆ ಜೋಡಿಸಿದೆ? ಅವನಂದ, ಅಪ್ಪ ನಾನು ಮ್ಯಾಪ್ ಜೋಡಿಸಿಲ್ಲ, ಆ ಮ್ಯಾಪಿನ ಹಿಂದ್ಗಡೆ ಒಬ್ಬ ಮನುಷ್ಯನ ಚಿತ್ರ ಇತ್ತು, ಅದನ್ನು ಜೋಡಿಸ್ತಾ ಬಂದೆ, ಮ್ಯಾಪ್ ತಾನೇ ಜೋಡಿಸ್ತಾ ಬಂತು ಅಂತ ಹೇಳ್ದ ಆ ಸಣ್ಣ ಹುಡುಗ. ಆವಾಗ ಪೈಲಟ್ ವಿಚಾರ ಮಾಡ್ದ, ನಾವು ಈ ಯುದ್ಧ ಸಾಮಗ್ರಿಗಳ ಜೋಡಣೆಯನ್ನು ಬಿಟ್ಟು ಮನುಷ್ಯರ ಮನಸ್ಸನ್ನು ನಾವು ಜೋಡಿಸಬೇಕು. ಆವಾಗ ನನ್ನ ಈ ಸಮೃದ್ಧ ಭಾರತ ದೇಶ ತಾನಾಗಿಯೇ ಜೋಡಿಸುತ್ತೆ, ಇಲ್ಲಿ ಒಡಕು ಬಿರುಕುಗಳು ಇರುವುದಿಲ್ಲ ಅಂತ ಹೇಳಿ ಅವನಿಗೆ ಮನವರಿಕೆ ಆಯಿತು.
ಅದಾದ ನಂತರ ಅವನು ಅನೇಕ ವೆಪನ್ಸ್, ಅಂದರೆ ಬೇರೆ ಬೇರೆ ಪ್ರಕಾರದ ಆಯುಧಗಳನ್ನು ಸಂಗ್ರಹ ಮಾಡೋದು ಬಿಟ್ಟು ಮನುಷ್ಯರ ಮನಸ್ಸನ್ನು, ಮನುಷ್ಯರನ್ನು ಒಟ್ಟುಗೂಡಿಸೋದಕ್ಕೆ ಸತತ ಪ್ರಯತ್ನ ಮಾಡಲಿಕ್ಕೆ ತೊಡಗಿದ.